ಜಗಲಿ ಮ್ಯಾಗ ದೇವ್ರ ಇಲ್ಲ ಹಾಯ ಯಾರ್ ತ್ಯಾಕಾ ಯಾವ ದೇವ್ರ ಜಗಲಿ ಅಲ್ಲೆ ಬರ್ತ ದೇವ್ರ ಜಗಲಿನ ಮ್ಯಾಗ ದೇವ್ರ ಇಲ್ಲ ಆಯ್ ಇಲ್ಲ ಲಾಯ್ ಆಯಾಗ ಆಯನ್ ಅಂದಳು ಏ ತಂಗಿ ಆ ಬಂಗಲೆ ಕೂ ಹೋದ ಬೆಂಕಿ ಹಚ್ಚು ಹಾ ದೇವ್ರ ಇರ್ಲಿ ಕನ್ ಬೆಂಕಿ ಹಚ್ಚುದ ಹೋದ್ರ ಮನ್ಯಾಗ ನಡೀದ್ಯಾಡ ಸೋಡ್ ಚೀಟಿನ ತಮ್ಮ ಇದು ಎಲ್ಲ ಬಹಿರಂಗದನ ಸುದ್ದಿ ತಮ್ಮ ಬರುವಾಗ ಒಬ್ಬನೆ ಬಂದೀನಿ ಇಕಿನ ನಡು ತಂದೀನಿ ಇಕಿನ ನಡು ತಂದೀನಿ ಅಂತ ಹೇಳತಾನ ಏ ಹುಚ್ಚಾಲಿ ಆ ಬರಾಗ ನೀ ಏನ್ ಒಬ್ಬನೇ ಬರ್ತೀಯೋ ಹಂಗ ಬಂದಾನ ನೀವು ಬರಗರೇ ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನ ಹೌದ್ರಿ ರೀ ಇಬ್ಬರು ಕೂಡಿದಾಗ ಒಬ್ಬ ಬರ್ತಾರೆ ತಮ್ಮ ಆ ಬರುವಾಗ ಒಬ್ಬನೆ ಬಂದೀನಿ ಈಕಿನ ನಡುತಂದಿನಿ ಇಕಿನ

ಯವನೇಶ್ವರ ರಾಜ ಇದ್ದ ಅವನು ಹೊಟ್ಟಿ ಒಳಗ ಮಾದಂತ ಮಗ ಇದ್ದ ಬಲಕಿನ ಭುಜ ಹಾರಿ ಬಾಂದ ಹೇಳ್ತಾನೇ ಆ ಯವನೇಶ್ವರ ರಾಜನ ಕತ್ತಿನಗ ಪಕ್ಕ ಗೊತ್ತಿಲ್ಲಿನ ಏನು ಏತಮ ಯವನೇಶ್ವರ್ ರಾಜ ಒಟ್ಟ ಮಕ್ಕಳಾಗಿದ್ದಿಲ್ಲ ಆಗಿದ್ದಿಲ್ಲ ಒಟ್ಟ ಮಕ್ಕಳಾಗಿದ್ದಿಲ್ಲ ಪುತ್ರ ಮಾಡಿದ ಅಷ್ಟೇ ಅಲ್ಲಿ ಮಂತ್ರಿಸಿದ ನೀರು ಕೊಟ್ಟಿರಿ ಏನತ್ ನಿನ್ನ ಮನೆಯಾಗ ನೀನ್ರಿ ಹೋದ ಈ ಮಂತ್ರಿಸಿದ ನೀರು ಓದ ಕುಡಿಸಿದ ಅಂದ್ರ ಮಕ್ಕಳಾಗತ್ತೇಳಿ ಮಂತ್ರಿಸಿದ ನೀರ ಒಂದ ತಂಬಿಗೆ ಒಳಗ್ ಕೊಟ್ಟಿದ್ದ ಇವ ನೀರು ಓದ ನಿನ್ನ ಹ್ಯಾನ್ ಕುಡಿಸಿದೆ ಅಂದ್ರೆ ನಿನಗ ಮಕ್ಕಳಾಗತ್ತವ ರಾಜ ಅಂದಿದ್ದಾವ ತೆಮಿಗೆ ತಗೊಂಡು ಹೋದ ಯವನೇಶ್ವರ ರಾಜ ತಗೊಂಡು ಹೋಗಿ ಏನ್ ಮಾಡಿದ ಅದನ್ನ ತೆಲದಿ ದೊಡ್ಡದ ಮಾಡಿನಾಗ ಇಟ್ಟ ಇಟ್ಟು ಮನ್ಕೊಂಡ ರಾತ್ರಿ ಇವ್ ದಗಿ ಚಾಲು ಮಾಡ್ತಾನ ಮಾಡಗಿ ಚಾಲು ಅಕಡಿ ಕಡೆ ಅಕಡೆ ಕಡೆ ಎದ್ದಿ ಎಲ್ಲಿ ನೀರು ಸಿಗಲಿಲ್ಲ ಸಿಗಲಿಲ್ಲ ನೀರು ಸಿಗಲಿಲ್ಲ ಆ ಮಾಡನ್ಯಾಗ ಏನು ಮಂತ್ರಿಸಿದ ನೀರಿದ್ದುಲ ಏನಾಯ್ತು ಅವ ನೀರು ಸಿಕ್ಕು ಇವರ ರಾಜನ ಕೈಯಾಗ ಆ ಏನು ಮಾಡ್ತಾನೆ ಅವ ನೀರು ಕುಡಿದ ಬಿಟ್ಟ ಗರ್ಭ ತಾಳಿದ ಅವರೇ ಗರ್ಭ ತಾಳಿದ ತಮ್ಮ ಆ ನೀರಂದ್ರೆ ಹೆಣ್ಣು ಏನು ಗಂಡು ಅದು ಹೆಣ್ಣು ನ ನೀರು ಕುಡಿದಾಗ ನಿನ್ನ ಒಳಗೆ ಗರ್ಭ ತಾಳಿದ ಓ ಲಕ್ಷ್ಮಣ ನಮ್ಮ ನೀರು ಯಾಕ ಕುಡಿತಿದ್ರಿ ನೀವ ನನ್ನ ನೀರು ಬಿಟ್ಟಾಗೇತಿ ನಿನ್ನ ಒಳಗೇನು ರೀ ಏ ಮಾಡ್ಬೇಕಲ್ಲ ನೀವ ಹೋಯ್ ಹ್ಞೂ ನೀನು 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 ತಾರ ತಾರ ತೋಬಡ್ ಕಾಡಿನ ತರ ತಮ್ಮ ನಮ್ಮ ನೀರು ಕುಡದಾಗ ಒಳಗರ್ ಹೊರಗ ಹಾಲು ಬೇಕಲ್ಲ ಮಾಡ್ತಾನೇನ್ರಿ ಯಪ್ಪ ನಾರೇ ಹುಟ್ಟಿ ಬನ್ನಿ ಹೆಂಗ ಬದುಕಲಿ ಭೂಮಿ ತಿಳಿ ಮ್ಯಾಗ ಅಂದ ವಿಷ್ಣು ದೇವ್ ಒಂದ್ ಮಾತ ಹೇಳದ ಏನತ ಮಾಂದಾತಿ ಇವಂಗ ಮಾಂದಾತ ಹೆಸರು ಬರ್ಲಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ನಿನಗ ಹೊಟ್ಟಿಗೆ ಸದ್ದ ಅಪ್ಪನ ತೇಕ ಏನಿಲ್ಲ ಏನಿಲ್ಲ ಅವಂಗಂತೂ ಹಾಕಲಕ್ಕ ಬರಂಗಿಲ್ಲ ನಾನು ಹೆಬ್ಬಟ್ಟು ಹೋದಾಗ ಕೂಸಿನ ಬಾಯ್ ಕುಡ್ತುನು ಆಯ್ತದೆ ಹೆಬ್ಬಟ್ಟು ಯಾವಾಗ ಜೀಪದೇ ಅವಾಗ ದೊಡ್ಡ ಆಗ್ತೀನಿ ಅಂತ ಅದಕ್ಕ ತಮ್ಮ ಈಗ ಸಣ್ಣ ಹುಡುಗರು ಏನು ಈಗ ಸಣ್ಣ ಹುಡುಗರು ಹುಟ್ಟಿದ ಬಾಯಾಗ ಹೆಬ್ಬಟ್ಟು ಹಾಕೊಂಡು ಜೀಪ್ ತಾವ ಯಾಕ ಹೆಬ್ಬಟ್ ನೊಳಗ ಅಮೃತ ಐತೆ ಅಂತ ಹೆಬ್ಬಟ್ಟು ಜೀಪ್ ಲಕ್ ಚಾಲು ಮಾಡ್ತಾವ ಇದೇನ ನಿನ್ನಿಂದ ಆಗೈತಿ ಇದು ಯಾರಿಂದ ಇದ ನಾನು ನೀರು ಕುಡಿದಾಗ ನಿನ್ನಲ್ಲಿ ಚಾಲು ಆಗೈತಿ ಒಳಗೆ ಚಾಲು ಮತ್ ನೀ ಹಾಕ ದೊಡ್ಡ ಮಾಡ್ತೀವ ಬಂದದಿ ನಿಮ್ಮಿಂದ ನೀವ ತಯಾರು ಮಾಡಿದ್ರಿ

ಏನ್ ಮಾಡ್ಲತ್ತಾನು ಹ್ಮ್ ಆಕಿ ಇಬ್ಬರ ಗಂಡ ಹೆಂಡತಿ ಇದ್ರತ್ರಿ ಕತಿ ತಂದ್ರ ಒಳಗ ಒಳಗ್ ಕತಿ ತಂದ ಏ ಕತಿ ಮಾರಿಯವನ ಇಂತ ಹೇಳ ಕೂತ್ರ ನನ್ನ ತೆಕ್ ರಾಶಿ ಒಟ್ಟಿ ಅವ ಇವೇನ್ ಹೇಳ್ತಾನ್ರಿ ಹಂಗ ಇಬ್ಬರ ಗಂಡ ಹೆಂಡತಿ ಇದ್ರತ್ರ ಹೆಂಡತಿ ಆತ ರಾತ್ರಿ ಎಲ್ಲಾ ದಗದ್ ಮುಗಿತತ್ ಕೆಲಸ ಆತತ್ ಯಾಕ ಸೀಜನ್ ಅದಾಗ ಮನಿಗ್ ಹೋಗ್ಲಕ್ ಸಡು ಆಗಿಲ್ಲ ಮೂರು ಮಂದಿಗೆ ಅವ್ ಹಾಲು ಒಯ್ಯದು ಸೀಜ ಎಲ್ಲ ಇಳತ್ತ ನೆನಪಾಲತ್ತಿವ ಇಲ್ಲೇ ಬಂದ್ ತಗೊಂಡ್ ತಮ್ಮ ಆತ್ ಗಂಡ ಹೆಂಡತಿ ಕೋಲೆದಾಗ ಹಾಕಿರತ್ತ ಎಲ್ಲಾ ಅಗದಾತ ತ ಹ್ಯಾನ್ತಿ ಕೇಳ್ತ ಮುಂಜನೆ ಹಾ ಏನಾತ ಗಂಡಾ ಹೆಣತಿ ಅಂದ್ರೆ ಹಿಂಗಾನ್ರೀ ಅಂತ ಕೇಳ್ತ ಹಾ ಹೇ ಗಂಡಾ ಹೆಣತಿ ಅಂದ್ರೆ ಹಿಂಗಾನ್ ಅಂತಾವಾ ಹಾಕಿ ಅಂದ್ರುತ ನಾ ಆಡ ಹೋದಾಗ ದಿವಸ ಆಡಿವಾಗ ಮಾಡಿ ಬರ್ತೀನಿ ಅಂದ್ರುತಕಿ ದಿನ ಮಾರತಿದೀವು ಅಂತ ಇವು ಹೇಳ್ತಾನ ಅಂತ ಪಾಯಿಂಟ್ಲೆ ಆದ್ರೆ ಹಾ ಇದಕ್ಕೆ ಗೊತ್ತಾಗಿಲ್ಲ ಅದು ಹಂಗ ತಮನನೇ ಹೋಗಬೇಕೆ ಆಯಿದ್ಲು ಮಾಡಿ ಕೊಟ್ಟಿದ್ರು ಒಂದು ಹೆಣ್ಣು ಹುಡುಗಿನ ಪರೂರಿಗೆ ಹಾ ಹಾ ನಮ್ಮ ಮನೆಗೆ ನಡತಾನ ಮಾಡಿ ಬಾಂದಳಕಿ ಹಾ ಹಾ ಗಂಡ ಮನೆ ನಡದು ಬಾಂದಳು ಮನೆಯ ಮುದಿಕ್ಕೆ ಕೇಳುತ್ತಿತ್ತು ಏನತ ತಂಗಿ ಹಾ ಹಾ ಮತ್ತೆ ಹೆಂಗೇಂಗวะ ನಿನ್ನ ಗಾಂಡ ಮನೆಗೆ ಅಂದಳಕಿ ಹಾ ಹೆಂಗ್ರೆ ಆ ವಾತಾವರಣ ಹೆಂಗೇಂಗಾ ಕೈ ಗೊಸಪು ಕುಸುಮ ಕೊndರಿಲ್ಲಕಿ ಓ ಹಾ ತಂಗಿ ಹಾ ಹಾ ನಿನ್ನ ಮನೆಯಗೆ ಹೆಂಗೇಂಗวะ ಎಲ್ಲ ಪದಸರಿ ಐತಿಲ್ಲ ದಗದಂದಳಕಿ ಏ ತಂಗಿ ಅಲ್ಲ ಹೇಳು ಬರೇ ನೋಡಿ ತಾಯಿ ಒಂದು ದೊಡ್ಡ ಕ್ಲೋಸರ್ ದೊಡ್ಡ ಗಾಡಿ ಅದ ಕಾರ್ ಗಾಡಿ ಐತಿ ಕಾರ್ ಗಾಡಿ ಹೊರಗೆ ಕಾಲಿಟ್ರ ಇಡ್ಲಾಕಿಲ್ಲ ಹ ಮನಿ ಅಂದ ಕಾಲಿಟ್ರ ಗಾಡಿಯಾಗ ಗಾಡಿಯಗಿಂತ ಸರದ್ರ ಮನಿಯಾಗ ಬಿಲ್ಡಿಂಗ್ ಮನಿ ಐತಿ ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಐತಿ ಬಿಲ್ಡಿಂಗ್ ಮನಿ ಐತಿ ಕೈಯಾಗ ಕುತ್ತಾಕೊಂದು ನಿತ್ತಾಕೊಂದು ಆಳದಾವ ಆಳದಾವ ಬೇಕು ಬೇಡ ನನಗೆ ಇಂದ ಸದ್ದು ಕುತ್ತನೆ ಅಲತ ಅಂತಂದು ಕೂರ್ತಾವ ಅಟ ಆಳದಾವ ಆ ತಾಳದಾವ ಎಲ್ಲ ಐತಿ ಆಯ ಕರೇ ಒಳಗಿನ ಹಿಡ್ಕೊಂಡ ಹೊರಸಲ್ ತಕ್ಕ ಈ ಹೊರಸಲ್ ಹಿಡುವ ಆ ಹೊರಸಲ್ ತಾನ ಜಗಲಿ ಮ್ಯಾಗ ದೇವ್ರ ಇಲ್ಲ ಆಯಿ ಯಾರ ಯಾವ ದೇವ್ರ ಬೆಂಕಿ ಹಚ್ಚು ಆ ದೇವ್ರ ಇರ್ಲಿಕ್ಕೆ ಬೆಂಕಿ ಹಚ್ಚು ಮನೆಯಾಗ ನಡೀ ಬೇಡಿದಿನ ತಮ್ಮ ಇದು ಎಲ್ಲಾ ಬಹಿರಂಗದನ ಸುದ್ದಿ ನಿನಗೊಂದು ಮಾತು ಹೇಳ್ತಾನೆ ಕೇಳು ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡೀನಿ ಬರುವಾಗ ಒಬ್ನ ಬಂದನಿ ತಿಳಿದಿ ಇವ್ರ ಇಬ್ಬರ್ನು ತಗೊಂಡ ಒಂದು ಕೋಲೇದಾಗ ಹಾಕಿ ಕೀಲಿ ಮೂರು ಮಂದಿನ ಕೋಲೆದಾಗ ಹಾಕುನು ಕೀಲಿ ಹಾಕುನು ಮೂರು ಮಂದಿ ಬಡದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡೋನು ಇವ ಇವ ತೊಗರಿ ಒಂದು ಕೀಳ ಹುಟ್ಟಿದ ಕರಿ ನಾ ಇಲ್ಲದ ಒಂದು ಹುಳ ಹುಟ್ಟದ್ ವಿರೀತಪ್ಪ ಮತ್ತೆ ಏನು ಮಾಡ್ರು ಶುಕ್ಲ ಶಿವನಿತ್ತ ಬೇಕೇ ತೇಜ್ರಿ ಇಡ್ಲಾಕ ಆದಿ ಹಿಡದು ಹಾಡುತ್ತ ನಡೆಯೋ ಹಾಗೆ ಬಿಡುವುದಲ್ಲ ಆದಿ డి claro. <recherche> <Yeah>! <glow authenticity> yeah. ಸಿಐಹಾಸ ನೋಡಿ ನಿಮಗಲ ಪರ್ವತ ಹಿಮಾಚಲ ಕೆಳ ಮಾಡಿ ಹಾಡಿ ಹಸಲ ಮಾರಿ ಉತ್ತರ ಕಡೆ ಮಾಡಿ ಮಾಲೆಗ್ಯದ ಪ್ರಚನ ಕಲರ ಕಾಲ ಮಾರಿ ಉತ್ತಲ ಕಡೆ ಮಾಡಿ ಮಾಲೆಗ್ಯದ ಪ್ರಚನ ಕಲರ ಕಾಲೇ

ಏನ್ ಕೇಳುತ್ತಾರೆ ನೋಡ ಕವಿಗಳ ಏನ್ ಕೇಳತ್ತಾರೀ ಮೀರಿದ್ ಒಂದ್ ರಾಕ್ಷಸಿ ಐತಿ ನಾ ನೋಡಿ ನಿಮ್ಮ ಪರ್ವ ಹಿಮಾಚಲ ತೆಲದಿಂಬ ಮಾಡಿ ಆ ಸಲ ಮಾರಿ ಉತ್ತರ ಕಡೆ ಮಾಡಿ ಮಳೆಗೆದ ದಕ್ಷಿಣ ಕದರ ಕಾಲ ಆ ರಾಕ್ಷಸಿ ಹೆಸರು ಏನೋ ಕೇಳ್ತಾರ ಕವಿಗಳ ರಾಕ್ಷಸ ತಾಯಿ ತಂದೆ ಹೆಸರು ಏನು ಮತ್ತೊಂದು ಕೂಸು ಹುಟ್ಟ್ಯದ ಹೆಣ್ಮಗಳಿಗೆ ಹೌದೌದು ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದ ಹೆಸರು ಆ ಕೂಸಿನ ಹೆಸರು ಏನು ಹೆಸರು ಏನ ಒಂದು ಸಾವಿರ ಆನಿರ್ಣ ಆದ್ರೆ ಕೊಳ್ಳಾಗ ಹಾಕಿದ್ರೆ ಮಾಲಿ ಮಾಡಿ ಅಂತ ಸಾವಿರ ಕೂಸಿನ ಕೊಳ್ಳ ಹಾಕಬೇಕಾದ್ರೆ ಆ ಕೂಸಿನ ಹೆಸರೇನು

ನೀ ಕಣ ತಿರ್ದು ಹಾಡುದ ಕರೀ ಆಹಾ ತಿಂದುಗಡೆ ಮಾತಾಡಾಕಿ ನಮಗೆಲ್ಲ ಅವ ಶಿಮ್ನಿ ಬಾ ಮುದ್ದ ಕೂಡ ತಿಳ್ರಲ್ಲ ಹೆಂಗಾಗ್ತೈತಿ ನೋಡಕ್ಕೆ ಈ ಸಿ ಪೈಸಿ ಸುಟ್ಟ ತಮ್ಮ ಇರ್ಲಿ ಯಾಕಂದ್ರೆ ಶಾನ್ಯಾ ಭಾಳ ಅದರಿಪ್ಪ ಶಾನ್ಯಾದನು ಶಾನ್ಯಾದಾರ ನನ್ ಲೇನ ಇಲ್ಲಿಗ್ ಬಂದಾರ ಏ ಬಂದಾರ್ಲಿಯ ಅದಕ್ ನೋಡು ಯಾವ ಯಾವ ಲ್ಯಾಕ್ಲೆ ಹೇಳ್ತಾರ ಆ ಏನೇನ ಹೇಳ್ತಾರ ಎಲ್ಲ ಅಪ್ಪನದಿಂದ ಆಗೇತಿ ಒಟ್ಟ ಅವ್ವ ಸಮಾಂದಿಲ್ಲ ತಿಳೀನಿ ಅವ್ವ ಸಾಮಾಂದಿಲ್ಲ ನಾನಾ ತಾರಿ ಕಟ್ಯಾನಿಗೀಗ ಹೇಳ

ಹಿರಿಯಾರ್ ಕೂತವ್ರ ಕುಂಡ್ರಂಗಿಲ್ರಿ ಕುಂಡ್ರ ಹಿರಿಯರ ಅಮ್ಮ ತುಜಾ ಕಬುಲ್ ಹೇಕೆ ಬಾಪು ಮುಜೆ ಕಬುಲಿ ಅಂದಾಗ ಬಾರ್ ತೀರ ಕಬುಲ್ ಇಲ್ಲ ಅಂದ್ರ ಪೀಚೆ ಸರ್ಕೋ ಪಡದ ಮಾತ್ರ ನೀವ தாழி கட் மக்கள் தாழி கடத்தி சத்து தாழி தகீத்தாரித்தான சத்து தாழி தகீத்தாரண்ண தமாங்க தாழி தகீத்தார ತಾಯಿ ತುಂಬಿ ಗರ್ಭತಿ ಆಗಿದ್ದಳಂದ್ರ ಏನಾಗ್ತಾವ ಮಗುವಿಗೆ ಜನ್ಮ ಕೊಡುವಂತ ಟೈಮ್ ತಾಳಿ ತೆಗಿತಾರ ಕುಕ್ಮಸ್ತಾರ ಬಳಿ ತೆಗಿತಾರೆ ಕಾಲನ ಕಾಲುಂಗ್ರು ತಗಿತಾರೆ ಏನೇನು ವಸ್ತುಐತಿ ಎಲ್ಲಾ ತೆಗೆದು ಊಟಕ್ಕೆ ಹಾಕಿರ್ತಾರಿರ್ತಾರಲ ಅವಾಗ ಏನ ಗಾಂಡ ಸತ್ತಿರ್ತೀವಿ ಏನಿರ್ತೀವಿ ಸತ್ತಿರ್ತಾವ ನೀವು ಗಾಂಡ ತಮ್ಮ ಏನಗಿದೆ ಬಿಡು ನಮ್ ಮನೆಯಾಗ ಒಂದ್ ಮುದುಕಿದ್ ಏನ್ ಮಾಡ್ತೀಯ ಮುದುಕಿ ನಮ್ಮ ಮುದುಕಿ ಒಂದು ಮಾತು ಹೇಳ್ತು ಏನತ್ತ ಅಲ್ಲ ವಿದ್ಯಾ ಎತ್ತು ವರ್ಷ ಹತ್ತು ವರ್ಷ ಹಾಡ್ಕಿ ಮಾಡ್ಲತಿ ಹಾ ಒಂದು ಗಂಟನ ಮಾಡ್ಸಿ ಕೊಡುವಲ್ಲ ಆಗಿದೀ ನನಗೆ ಒಳಗೆ ಆ ನನಗೊಂದು ಬಂಗಾರದ ತಾಳಿ ಗಂಟನ ಮಾಡ್ಸಿ ಕೊಡು ಬಂಗಾರದೊಳಗೆ ಗಂಡ ಅಕ್ಕಿ ಹಾಂ ಏನು ಮಾಡ್ರಿವಾ ಆ ತೊಳಿ ಇರ್ಲತ್ತೇಳು ಮೂರು ತೊಳಿ ಆ ಚೈನ್ ತಾಳಿ ಮಾಡಿ ಕೊಟ್ಟೇನಪ್ಪ ನಮ್ಮ ಆಯಿಗೆ ಆಕಿ ಏನು ಮಾಡ್ತಾಳವ ಏನು ಮಾಡ್ತಾಳೆ ಮುಂಜಾನೆ ಜಳಕ ಮಾಡೋದ ತೆಗಿತಾಳು ಗೂಟ್ ಕಟ್ತಾಳೆ ಮತ್ತೆ ಹಾಕ್ಕೊತಾಳು ಆ ಮ ಗಾಂಡ ಸತ್ತಾಗ ಅಟ್ಟ ತೆಗಿತಾರ ತಾಳಿ ಏ ಇರ್ತಾನ ಅವು ಗಾಂಡ ಗೂಟ್ನ್ಯಾಗ ಅಲ್ಲಿ ಗೂಟ್ನ್ಯಾಗೆ ಕುಂದಿರ್ತಾನೆ ಅವು ಗಾಂಡ हरे हड़ोदा हाड़ तनड़ो आरे बि दाल आर हड़ो हाड़ तरे भर हरे हड़ हरेओ हरे बि हरे ओ हरे சபா விச்சார மா நீன மாட்சசி சம்மாராய் சபா விசார நீவனாலதிக மோகனாசரு கேரளாலதிக மோகனாசரு கேரசனால